ಪ್ರಧಾನಮಂತ್ರಿ ಆಗ್ಬೇಕಾಗಿತ್ತು. ಈ ಈ ಅಯೋಗ್ಯ ಮೋದಿ ಆಗಿದ್ರಿಂದ ಈ ವಕ್ಫ್ ಬಂತು. ಈ ಅಯೋಗ್ಯ ಪ್ರಧಾನಮಂತ್ರಿ ಆಗಿದ್ರಿಂದ ಆರ್ಟಿಕಲ್ ತ್ರೀ ಸೆವೆಂಟಿ ಜಮ್ಮು ಕಾಶ್ಮೀರಕ್ಕೆ. ಇವತ್ತು ನಾ ದಲಿತ ಬಂಧುಗಳಲ್ಲಿ ಸ್ವಲ್ಪ ಕಂಡ ತೆಗೆದು ನೋಡ್ರಿ, ಮ್ಯಾಲಿಂದ ಮೇಲೆ ನಮ್ಮ ನರೇಂದ್ರ ಮೋದಿಯವರ ಬಗ್ಗೆ ಸಂವಿಧಾನ ಬದಲಾವಣೆ ಮಾಡ್ತಾರೆ. ನಾವು ರಾಹುಲ್ ಗಾಂಧಿ ಬುಕ್ಕ ಇಟ್ಕೊಂಡು ಒಳಗೆ ಪೇಜೇ ಇಲ್ಲ. The constitution of India ತೆಗೆದು ನಮ್ಮ ಸಂವಿಧಾನ ರಕ್ಷಕರು ಅಂತ ಹೇಳ್ತಾರೆ. ಇದೇ ಸಂವಿಧಾನವನ್ನು ಉಳಿಸುವಂತ ಕೆಲಸ ಯಾರು ಮಾಡಿದ್ರೆ ಇವತ್ತು ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಬಂಧುಗಳೇ, ಕಾಶ್ಮೀರದಲ್ಲಿ S C S T reservation ಇರಲಿಲ್ಲ. ಕಾಶ್ಮೀರದಲ್ಲಿ, ಜಮ್ಮು ಕಾಶ್ಮೀರದಲ್ಲಿ ಸರ್ಕಾರಿ ನೌಕರಿಯಲ್ಲಿ S C S T reservation ಇರಲಿಲ್ಲ. ನಾವೇನಾರ ಸಂವಿಧಾನ ತಿದ್ದುಪಡಿ ಮಾಡಿವ? ಕಾಲೇ ಪುಸ್ತಕ ತಗೊಂಡು ಅಡ್ಡಾಡ್ತೀವಿ. ರಾಹುಲ್ ಗಾಂಧಿ ನಿನಗ ಮೆದುಳು ಐತೆ, ತಲೆ ತಳಗ ಐತೆ, ಮ್ಯಾಗ ಐತೆ, ನನಗೆ ಗೊತ್ತಾಗಲಾಗತ್ತಿ. ಇಂತಾದ ಮಾಡಿ ದೇಶ ಹಾಳು ಮಾಡಿರಿ. ಇನ್ನಾನು ಬಿಡ್ರಿ. ಯಾವ ನಮ್ಮವರೇ ನಮಗೆ ಅದಕ್ಕೆ ವಿರೋಧ ಇದೆ. ಅದಕ್ಕೆ ಅವ್ವ ಅಪ್ಪ ಇಲ್ಲ, ಮುತ್ಯ ನೋಡ, ನಿಮ್ಮ ಅವ್ವ ಅಪ್ಪ ನಮ್ಮ ಅವ್ವ ಅಪ್ಪ ಯಾರದಾರ ನಮ್ಗೆ ಗುರ್ತೈತಿ. ಹಾ ಹಾ ಯಾವ್ದು ಕೋಟಿ ತಿರ್ಗಾಡ ಪಾದಯಾತ್ರೆ ಮಾಡ್ತೀನಿ ಅಂತ ನಮ್ಮ ರಮೇಶ್ ಅಣ್ಣ ಹೇಳಿದ್ರ, ಆದ್ರೆ ಬಿಟ್ರು. ಸುಮ್ ಸುಮ್ಮನೆ ಹದಿನಾಲ್ಕು ಪ್ಲಾಟ್ ಸಲಕ ಆ ಕಡೆ ಹೋದ್ರ ನೋಡ. ವಾಲ್ಮೀಕಿ ಜನತಾ ಅದಾನ. ಅದಕ್ಕೆ ಬಂಧುಗಳೇ ತಿಳ್ಕೊರಿ, ಇದು ಯಾವುದೋ ಸ್ವಾರ್ಥ ಇಲ್ಲ. ನಮ್ಮ ಅರವಿಂದ ಲಿಂಬಾವಳಿ ಹೇಳಿದ್ರ ನಾಲ್ಕು ದಿವಸ ನಾವು ಗುರುಗಳು ಹೇಳಿದ್ರು, ಅಲ್ಲಿ ಯಾಕೆ ಹೋಗಿ ಮಕ್ಕೋಬೇಕ್ರಪ್ಪ, ಹುಳ ಕರ್ಸೋತ್ರ ನಮ್ಗೇನು ಕಡಿಮೆ ಐತಿ? ನಾನು ಎಮ್ ಎಲ್ ಎ ಆರು ಜನ ಹಾಕ್ತೀನಿ ನಾನು. ಹಾ, ಈ ರೀತಿ ನಾವು ಯಾಕೆ ಹೋರಾಟ ಮಾಡಕತ್ತೀವಿ ಅಂದ್ರೆ, ಇಲ್ಲೇ ಕಲಬುರಗಿ ನಮ್ಮ ರವಿ ಬಿರಾದಾರ ಪಾಟೀಲ್ ರೀ, ಅದು ಬಿರಾದಾರ ಎಲ್ಲ ಅಳ್ಕೊಂಬ್ರ ಬಿರಾದಾರ ಪಾಟೀಲ್. ಪೂಜಾ ಕಾಲೋನಿ ಅಂತ ಹದಿನೆಂಟು ಎಕರೆ ಅದಕ್ಕೆ ಕಪ್ಪಾಗ್ಯಾರ. ಎಂಬತ್ತೇಳರಾಗ ಎನೆ ಆಗೈತಿ. ಅಲ್ಲಿ ಕಾರ್ಪೊರೇಷನ್ ರೋಡ್ ಮಾಡ್ಯಾರ, ಎಲ್ಲಾರು ಚಲೋ ಚಲೋ ಮನಿ ಕಟ್ಕೊಂಡಾರ, ಇವ್ ಟ್ಯಾಕ್ಸ್ ಕಟ್ಟ್ಯಾರ, ಇವ್ ಗಣಪತಿ ಕಟ್ಟ್ಯಾರ, ಎಲ್ಲ ಕಟ್ಟ್ಯಾರ. ಇವತ್ತೇನ್ ಮಾಡ್ಯಾರ? ಎರಡು ಮೂರು ಮನಿ ಅದಾವ ನೋಡ್ರಿ. ಈ ರೀತಿ ಆದಾಗ ನಾವು ಸುಮ್ಕೊಂಡಿರ್ಬೇಕನ್ರಿ? ನಾವು ಹಳ್ಳಿಗೆ ಹೋಗ್ಲಾಕತ್ತೀವಿ. ಬರೀ ಡಿ ಸಿ ಆಫೀಸಿಗೆ ಬಂದು ಮನವಿ ಕೊಡ್ಲಾಕ್ ಬರ್ಲಿಲ್ಲ ಪಾಪ. ಪರಿಸ್ಥಿತಿ ಇಲ್ಲ. ಇದೇ ಏನಾರ ನೀವು ಡಿ ಸಿ ಆಗಿ ಎಂ ಪಿ ಮಾಡಿದ್ರು ವಾಪಸ್ ತಗೊಳ್ಳಿಲ್ಲ ಅಂದ್ರ ನಿಮ್ಮ ಜೊತೆ ಉಳಿದಿಲ್ಲ. ಈ ರೈತರೆಲ್ಲ ಅಲಗೇಟ್ ಮಾಡ್ತಾರ. ಪೊಲೀಸರು ಬಂದು ಹೊಡಿದಿಲ್ಲ, ಅದಕ್ಕೆ ಹೊಡಿತಾರ. ಅವ್ರಿಗೂ ಹೊಲ ಹೋಗ್ಯಾವ, ಅವ್ರನ್ನೂ ಹೋಗಿರ್ತಾವ. ನೀವು ಹೋಗಿ ನೋಡ್ರಿ, ಹತ್ತು ಅಧಿಕಾರಿ ಬೇಕಾದ್ರೆ ಹೋಗ್ಬೇಕು. ಕನ್ನಡ ನನಗೆ ಫೋನ್ ಫೋನ್ ಮಾಡಿ ಹೇಳ್ತಾರೆ, ಸರ್ ಭಾಳ ಒಳ್ಳೆ ಹೋರಾಟ ಮಾಡ್ತಾ ಇದ್ದಾರೆ, ಫುಲ್ ಸಪೋರ್ಟ್. ಏನು ಫೋನ್ ನೋಡ್ಕೊಂತ ಹೋಗಿ ಲಾಠಿ ಹೊಡ್ಕೊಂಡಾಕತ್ತೇನೆ ಅಂತ. ನಾಳೆ ಇವತ್ತು ಇಲ್ಲಿ ಹಾಕ್ತಾರೋ ಗೊತ್ತಿಲ್ಲ. ಕಲಬುರಗಿ ಒಳಗ ತಯಾರು ಮಾಡ್ತಿರ್ತಾರಲ್ಲ, ತಳಕ್ ಹೊಡಿತಿರ್ತಾರ ಅವ್ರು. ಟಕ್ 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 ಮುಂದೆಲ್ಲ ಹೊಡಿದ ಹೊಲ ಹೊಡಿದ ಪರಶುರಾಮ ಹೊಡಿತಿದ್ರು. ನಾವು ಸಣ್ಣರಿದ್ದಾಗ ಜೈಲಿಗೆ ಹೋದಾಗ ವಾಪಸ್ ಬಸನಗೌಡ ಪಾಟೀಲ್ ಯತ್ನಾಳ್ ವಯ ಜಾತಿ ಲಿಂಗಾಯತ ಇಪ್ಪತ್ತ ನಾಲ್ಕು ವರ್ಷ ಉದ್ಯೋಗ ನಿರುದ್ಯೋಗ.
ಕೆಲಸ ಉಪದ್ರವ ಬರೆದು ಎಫ್ I R card ಮಾಡಿ ಒಳಗೆ ಕಳಿಸ್ತಿದ್ರು. ಇವತ್ತ ಎಲ್ಲಾರ್ದು ಸಮಸ್ಯೆ ಇದೆ. ಇವತ್ತು ನೋಡ್ರಿ, ಹದಿಮೂರು ಎಕರೆ ಜಮೀನು ಗೋಮಾಳದ್ದು ಸರ್ಕಾರದ ಬಿಲ್ಲಕತ್ತಾರ. ಆಳಂದದಾಗ ಪೊಲೀಸ್ ಸ್ಟೇಷನ್, ಪೊಲೀಸ್ ಕ್ವಾರ್ಟರ್ಸ್ನ ವಕಫ್. ಪೊಲೀಸರು ಎಲ್ಲಿ ಮಕ್ಕೋಬೇಕು? ಗೋಮಾಳದಾಗ ಮಕ್ಕೋಬೇಕಲ್ಲ. ಪೊಲೀಸ್ ಹಣೆ ಮಾಡಿದ್ರು. ನಮ್ಮ ಬಿಜಾಪುರದಾಗ ಇಡೀ ಪೊಲೀಸ್ ಹೆಡ್ ಕ್ವಾರ್ಟರ್ ವಕಫ್. ನಮ್ಮ ಬಿಜಾಪುರದಾಗ ಒಂದೂರ ಎಪ್ಪತ್ತೈದು ಎಕರೆ ಸಿವಿಲ್ ಹಾಸ್ಪಿಟ್ಲ್ ಐತಿ, ವಕಫ್. ಬಸವಕಲ್ಯಾಣ ಏನೈತಿ, ಪೂರ್ತಿ ವಕಫ್. ಅದಕ್ಕೆ ನಾವು ಹೋರಾಟ ಮಾಡ್ಲಕ್ ಬಂದೀವಿ. ಯಾಕೆ ನೀವು ಭಯ ಪಟ್ಟಿರಿ? ನಾವೇನ್ ತಂಡದವ್ರು ಏನು ದೇಶದ್ರೋಹಿ ಕೆಲಸ ಮಾಡ್ಲಕತ್ತಿಲ್ಲ, ಪಕ್ಷ ವಿರೋಧಿ ಕೆಲಸ ಮಾಡ್ಲಕತ್ತಿಲ್ಲ. ವಕಫ್ ಸಲ ಹೋರಾಟ ಮಾಡ್ತಿದ್ರು ಇದು ನಿಮ್ಮ ಮ್ಯಾಗ ಕ್ರಮ ತಗೊಂಡು ಟಿ ವಿ ಅವ್ರ ಹತ್ರ ಹೊಡೆದೇ ಇರ್ತಾರೆ. ಯತ್ನಾಳ್ಗೆ ಎರಡು ದಿವಸದಲ್ಲಿ ಸಸ್ಪೆಂಡ್ ಆಗುವ ಸಂಭವ. ಡ್ಯಾಂಗ್ ಡ್ಯಾಂಗ್ ಡ್ಯಾಂಗ್. ಯತ್ನಾಳ್ ಮುಂದಿನ ಭವಿಷ್ಯ ಏನು? ನೀ ಯಾಕೆ ತಲೆ ಕೆಡಿಸ್ಕೋತೀಯಪ್ಪ? ನನ್ನ ಭವಿಷ್ಯ ಬರ್ಯಾರ ಜನ ಕೊಟ್ಟಾರ ಜನ. ನೀ ಯಾರ್ದ ಭವಿಷ್ಯ ನಿರ್ಮಾಣ ಮಾಡ್ಬೇಕಂತ, ನೀವು ಯಾರ್ದ ಭವಿಷ್ಯ ನಿರ್ಮಾಣ ಮಾಡ್ಬೇಕಂತ ನಿಮ್ ಬಾಸ್ಗಳು ಹೇಳಲ್ಲ, ಅದು ಫೇಲ್ ಆಗ್ತದ. ನಾಳೆ ನಾವೇ ಈ ತಂಡದವರೇ ಒಬ್ಬ ಮುಖ್ಯಮಂತ್ರಿ ಗ್ಯಾರಂಟಿ. ಒಂದು ವರ್ಷನಾಗ ಎಲ್ಲ ಹಿಂದೂಗಳ ಮೇಲಿನ ಕೇಸ್ ಮೊದಲೇ ಕ್ಯಾಬಿನೆಟ್ನಾಗ ನಾವು ಏನ್ ಮಾಡ್ತೀವಿ, ಹಿಂದೂಗಳ ಮೇಲಿನ ಎಲ್ಲ ಕೇಸ್ ವಾಪಸ್. ಯಾರೋ ದಿವಸಕ್ಕೆ ಐದು ಸಲ ಎದುರೋದಿಲ್ಲ. ಎಲ್ಲಾ ರೈತರ ಸಾಲ ಯಾರು ರೈತರ ಹೊಲದಾಗ ಒಕ್ಕಪ್ಪ ಗಿಕ್ಕಪ್ಪ ಅಂದ್ರೆ ಪಕ್ಕ ಪಕ್ಕ ಹೊಡೆದಿಲ್ಲ, ಬರೋಬರಿಲ್ಲ. ಕಾಯ್ದೆ ಹಿಂದೆ ಬರ್ಬೇಕಿಲ್ಲ. ಇತ್ತು ನಾವು ಎಲ್ಲರೂ ಒಂದಾಗಿ ಭಯ್ಯ ಭಯ್ಯ ಎಲ್ಲಿ ಬೈ ಮುಸ್ಲಿಂ ಬಾಯಿ ಬಾಯಿ ನಿಮ್ಮೇ ನಿಮ್ಮ ಮನೆಗೆ ಸುತ್ತಾರ ಬಾಯಿ ಬಾಯಿ ಅನ್ನತ್ತಾರ. ನಾವು ಇಂಥ ಪರಿಸ್ಥಿತಿ ನಾವು ಇವತ್ತು ಬಾಗಲಕೋಟೆ ಜಿಲ್ಲಾ ಮೀರಿಸಿ ಬೆಳಗಾವಿಯಲ್ಲಿ ಸುಮಾರು ಹದಿನೈದು ಇಪ್ಪತ್ತು ಸಾವಿರ ಜನರ ಒಂದು ದೊಡ್ಡ ಒಗ್ಗಟ್ಟು ಹೋರಾಟ ಮಾಡಿ ಅವತ್ತು ರಾತ್ರಿನೇ ದಿಲ್ಲಿಗೆ ಹೋಗ್ತೀವಿ. ಈ ಭಾಗದ ಏನದ ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕದ ರೈತರು ಏನೇನು ಕೊಟ್ಟಿರಲ್ಲ ನಮ್ಮೆಲ್ಲ ಮಾಹಿತಿ ಅದನ್ನೆಲ್ಲರೂ ಕೆರೆ ನೋಡ್ರಿ, ಒಂದು ಕೆರೆ ಕಲಬುರಗಿ ಬಹಮನಿ ಕೆರೆ ಇಲ್ಲ ಇಲ್ಲ. ಚಾಲುಕ್ಯರು ಕಟ್ಟಿದ್ದು ಅಲ್ಲಿ ನರಸಿಂಹ ದೇವಸ್ಥಾನದಾಗ ಮೂರ್ತಿನೂ ಐತೆ ಅಂತಾರೆ, ಐತಲ್ಲ, ಆ ಮೂರ್ತಿ ಐತೆ ಅಲ್ಲಿ. ಅದಕ್ಕೆ ನಾವು ಹೊಂಟೀವಿ ಮೂರನೇ ತಾರೀಕು ಅಥವಾ ನಾಲ್ಕನೇ ತಾರೀಕು ನಾವೆಲ್ಲರೂ ಕೂಡಿ ಒಂದು ಇಂಟೀರಿಯಂ ರಿಪೋರ್ಟ್ ಅನ್ನ ನಮ್ಮ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಜಗದಾಂಬಿಕಾ ಪಾಲ್ ಕೊಡ್ತಾ ಇದ್ದೀವಿ. ಈ ಕಾನೂನು ಬರೀ ನಲವತ್ತೆರಡು ತಿದ್ದುಪಡಿ ತಂದಾರ. ನಾವು ಅವ್ರಿಗೇನು ವಿನಂತಿ ಮಾಡ್ಕೊಳಕತ್ತೀವಿ, ಆ ವಕ್ಫ್ ಟ್ರಿಬ್ಯುನಲ್ ಏನೈತಲ್ಲ ಅದನ್ನ ರದ್ದು ಮಾಡಬೇಕು. ಏನಾಗ್ಯದ ಅಂದ್ರೆ ಟ್ರಿಬ್ಯುನಲ್ನಾಗ ನೀವು ಯಾವ ಕೋರ್ಟಿಗೆ ಎ ಸಿಗೆ ಅಧಿಕಾರ ಇಲ್ಲ, ತಹಸೀಲ್ದಾರ್ಗೆ ಅಧಿಕಾರ ಇಲ್ಲ, ಡಿ ಸಿ ಅವ್ರಿಗೆ ಅಧಿಕಾರ ಇಲ್ಲ, ನಮ್ಮ ಸೆಷನ್ ಕೋರ್ಟ್ಗಳಿಗೆ ಅಧಿಕಾರ ಇಲ್ಲ, ಹೈಕೋರ್ಟಿಗೆ ಅಧಿಕಾರ ಇಲ್ಲ, ಸುಪ್ರೀಂ ಕೋರ್ಟಿಗೆ ಅಧಿಕಾರ ಇಲ್ಲ. ಯಾವ ನಮ್ಮ ಜಮೀನು ಕುಡು ಮಾಡಿರ್ತಾನ ಅವನ ಬಳಿ ನಾವು ನ್ಯಾಯ ಕೇಳಕ್ ಹೋಗುವಂತ ಪರಿಸ್ಥಿತಿ ಇದೆ.
ಹಾ, ನೀವು ಹೊಸದಾಗಿ ತಯಾರು ಮಾಡ್ತೀವಿ ಹೊಸ ಕ್ಯಾಂಡಿಡೇಟ್ಗಳೇ ಸಾಕು. ಹಳೆ ಕ್ಯಾಂಡಿಡೇಟ್ಗಳು ಭಾಳ ಬಾದಾಗ್ಯಾವು. ಇವೆಲ್ಲ ರಾತ್ರಿ ರಾತ್ರಿ ಖರ್ಗೆ ಮನೆ ಕುಂಡಿರ್ತಾವ ಹೋಗಿ. ಇವೆಲ್ಲ ಬೇಡ. ಅಲ್ಲಿ ಆ ಇವ್ರ ಮನೆ ಕುಂಡಿರ್ತಾವ, ಈಶ್ವರ್ ಖಂಡ್ರೆ ಮನ್ಯಾಗ ರಾತ್ರಿ ಹಗಲತ್ತ ಕೇಸರಿ ಹಾಕೊಂಡು ಭಾರತ್ ಮಾತಾ ಕಿ ಜೈ ಶ್ರೀರಾಮ ಅಂತಾರ. ರಾತ್ರಿ ಬಂದು ಮಲ್ತಾರ ಕರಿಯರ್ ಬಂದಾಗ ನಮಸ್ಕಾರ ಸರ್, ಅಕ್ಕ ಲೀಟ್ರ್ ಹೊಳ್ಳಿ. ಈ ಲೀಟರ್ಗಳು ತೆಗೆದು ಹೊಸ ಲೀಡರ್ಶಿಪ್ ತಯಾರು ಮಾಡೋದದ, ಹೊಸ ಯುಗ ಪ್ರಾರಂಭ ಮಾಡ್ತೀವಿ. ವಕ್ಫ್ ಅಲ್ಲ, ಈ ಇಲ್ಲಿ ರಾಜ್ಯದಾಗ ಇರ್ಬೇಕಾದ್ರ ನಮ್ಮ ಕಾನೂನು ಪ್ರಕಾರ ಇರ್ಬೇಕು, ಇಲ್ಲಾಂದ್ರ ಸೀದಾ ಜನ್ನತ್ ಕಳ್ಸಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಅಥವಾ ಭಯಂಕರ ಬಿಜಿ ಇದ್ರೆ ಎ ಡಿ ಸಿ ಕಳಿಸ್ತಾರ, ಏನ್ ಅವ್ರ ಪ್ಯೂನ್ ಕಳಿಸ್ತಾರ, ಅವ್ರು ನಿರ್ಣಯ ಮಾಡಿ ಹೇಳಿ ಪಟಕ ಹೋಗ್ರಿ, ದೊಡ್ಡ ಪೊಲೀಸ್ ಆಫೀಸರ್ ಹೋಗಿ ಕೇಳ್ರಿ ಅಲ್ಲಿ. ಈ ಹೋರಾಟ ನಮ್ಮದಲ್ಲ ಅಂತ ಹೇಳುವಂತದ್ದು ಯಾರಿಗೂ ನೈತಿಕ ಹಕ್ಕು ಇಲ್ಲ. ನಾವು ಮಾಡ್ಲಾಕತ್ತಿದ ಹೋರಾಟ ಭಾರತವನ್ನು ಉಳಿಸ್ಬೇಕಂತ ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ಮಠ ಮಂದಿರಗಳನ್ನ ಉಳಿಸಬೇಕಂತ ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ರೈತರನ್ನ ಉಳಿಸ್ಲಿಕ್ಕೆ ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ದೇಶದ ಆಸ್ತಿಯನ್ನ ಉಳಿಸಲಿಕ್ಕೆ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಬಂಧುಗಳೇ, ಇಲ್ಲಿ ಯಾರೂ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿ ಬಂದಿಲ್ಲ, ಯಾರೂ ನಾವು ರಾಜ್ಯಾಧ್ಯಕ್ಷ ಆಗ್ಲಿಕ್ಕೆ ಬಂದಿಲ್ಲ. ನಮ್ಮ ಹೋರಾಟ ವಕ್ಫ್ ಸಲುವಾಗಿ ಬಂದೀವಿ. ಯಾಕೆ ಗಾಬರಿ ಆಗಿರಪ್ಪ ಅನ್ನೋಳೆ, ನಾವೇನ್ ತಪ್ಪು ಮಾಡಿವಪ್ಪ ಅಂತದ್ದು ಶಿಸ್ತು ಕ್ರಮ ತಗೊಳಕ ನಿಮಗೆ ಬೈದಿಲ್ಲ. ಮಾಧ್ಯಮದವರು ಬೇಕಾದ ಬರ್ಕೋಲಾಕ ಈಗ ನೋಡಿ ಟ್ವಿಟರ್ದಾಗ ಏನೂ ಆಗೋಲ್ಲ. ಯಾವ ಕಾರ್ಯಕರ್ತರು ಬಂದು ನಮ್ಗೆ ಏನು ಮಾತಾಡಲ್ಲ. ತಾವು ಸುಮ್ಮ ಸುಮ್ಮನೆ ಹೊಡಿಬ್ಯಾಡ್ರಿ. ನೀವು ಹೊಡೆದ್ರಂದ್ರೆ ನಮ್ಮ ಹುಡುಗ ಮಂದಿ ಗುರ್ತಾಗ್ತದ, ನೀವು ಯಾಕೆ ಹೊಡಿಲಾಕತ್ತೀರ ಅನ್ನೋದು ನಮ್ಮ ಮಧ್ಯೆ ಹುಚ್ಚಿಲ್ಲ. ಯಾಕಂದ್ರೆ ಎಲ್ಲ ಡೈರೆಕ್ಟ್ ಲೈವ್ ಹೋದಾವ ಈಗ ನಮ್ಮ ಭಾಷಣ ಸೋಷಿಯಲ್ ಮೀಡಿಯಾದಾಗ ಎದೀವಿ ನಾವು. ಅದಕ್ಕ ನಮ್ಮ ಸುಮ್ ಸುಮ್ಮನೆ ಯಾಕೆ ಗುರಿ ಮಾಡ್ತೀರಿ? ಬಂದ ಕೂಡಲೇ ನಿಮ್ಗೆ ಏನ್ ಕೇಳೋದಾರ ಕೊಡ್ತೈತೆ ನಾವು. ಯಡಿಯೂರಪ್ಪನವ್ರು ಹಿಂಗ ಅಂದಾರ, ಯಡಿಯೂರಪ್ಪರೇ ಏನಾರ ಅನ್ನಲ್ಲಂತ, ವಿಜಯೇಂದ್ರರೇ ಏನಲ್ಲಂತ, ರಾಜೀವರೇ ಏನಾರ, ನಾವು ಅವ್ರ ಬಗ್ಗೆ ಮಾತಾಡೋದೇ ಇಲ್ಲ. ನಾವು ಮೆಚ್ಯೂರ್ಡ್ ಪಾಲಿಟಿಷಿಯನ್ ಆಗೀವಿ. ನೀವೇನ್ ಹೊಡ್ಕೋತೀರಿ ಹೊಡ್ಕೋರಿ, ಚಲೋ ನಾವು ಕೆಲಸ ಮಾಡ್ಲಕತ್ತೀರಿ ಚಲೋ ಮಾಡ್ಲಕತ್ತಾರ ಅಂತ ಹೇಳ್ರಿ. ಇಲ್ಲ ಅಂದ್ರ ಭಾರಿ ಎತ್ತಾಳದ ಹಿಂದ್ ನಡೆಯಕ್ಕೆ ಕರೀರಿ, ನಮಗೇನು ಗಂಟು ಹೋಗುದಿಲ್ಲ. ನಾನು ಯಾವ ಎಲೆಕ್ಷನ್ದಾಗ ನಾ ಗೆದ್ದು ಬರ್ತೀನಿ ಅಂತ ನೀವು ಸರ್ವೆ ಮಾಡೇ ಇಲ್ಲ, ಆದ್ರೆ ನಾನೇ ಗೆದ್ದು ಬಂದೀನಿ. ನಾ ಬೀಳಾಗ ನಾ ಆರ್ಸಿ ಬರ್ತೀನಿ ಅಂತ ಬರ್ದಿಲ್ಲ, ಅವ್ರು ಡಬ್ಲಿ ಬಿಟ್ಟೀನಿ. ಅದಕ್ಕೆ ನೀವು ಭಾಳ ನೀವು ನಮ್ಮ ಮ್ಯಾಗ ಪ್ರೀತಿ ತೋರಿಸ್ಬ್ಯಾಡ್ರಿ, ಯಾವ ಪ್ರಶ್ನೆ ಕೇಳಬೇಡ್ರಿ. ನಾವು ನೀವು ಕೇಳುವ ಪ್ರಶ್ನೆ ಯಡಿಯೂರಪ್ಪಂದ ನಾವು ಉತ್ತರ ಕೊಡೋದಿಲ್ಲ. ನಮ್ಮ ಕೋರ್ ಕಮಿಟಿಯಾಗ ನಿರ್ಣಯ ಆಗ್ಯದ, ಓನ್ಲಿ ವಕ್ಫ್ ವಕ್ಫ್ ವಕ್ಫ್.
ಇಲ್ಲ. ಅದಕ್ಕೆ ಬಂಧುಗಳೇ, ಈ ಶಿಸ್ತದ ತಿಂದು ಉಂಡು ದಕ್ಷಿಣ ತಗೊಂಡು ಶ್ರೀ ಗುರು ಬಸವಲಿಂಗಾಯ ಮಠ ಅಂತ ಭಾಳ ದೊಡ್ಡ ದೊಡ್ಡ ಸ್ವಾಮಿಗಳು ಹೊರಗೆ ಬರುದಿಲ್ಲ ಅವ್ರ ಪಾಪ. ಯಾಕಂದ್ರೆ ದಿನ ಸಿ ಎಂ ಚೇಂಬರ್ನಾಗ ಇರ್ತಾರೆ, ನಂಬಲ್ಲಿ ಏನು ಕೆಲಸ ಅವ್ರು ನೂರೆಂಟು ಸಾಲಿ ಪಾಲಿ ಅವು ಇರ್ತಾವ ಹೋಗ್ತಾರ. ನಮ್ಗೆ ಸಣ್ಣ ಸ್ವಾಮಿಗಳ ಹತ್ರ ಸಿಕ್ಕರೆ ಸಾಕು, ಆಶೀರ್ವಾದ ಮಾಡ್ರೆ ಸಾಕು. ಹಂಗ ಛತ್ರಪತಿ ಶಿವಾಜಿ ಮಹಾರಾಜರ ಸಾಧು ಸಂತರ ಮೂಲಕ ಹಿಂದೂ ಸಾಮ್ರಾಜ್ಯ ಕಟ್ಟದಲ್ಲ, ಹಂಗ ಭಾರತದಲ್ಲಿ ನರೇಂದ್ರ ಮೋದಿ ಉತ್ತರ ಪ್ರದೇಶದ ಯೋಗಿಯ ನೇತೃತ್ವದಲ್ಲಿ ದೇಶವನ್ನು ನಾವು ಕಟ್ಟೇ ಕಟ್ತೀವಿ ಅನ್ನೋಂಥ ಸಂದೇಶವನ್ನು ಎಲ್ಲರೂ ಯಾರು ಗಾಬರಿ ಆಗ್ಬೇಡ್ರಿ. ನಿಮ್ಮ ಜಮೀನು ಯಾವ ಮಗ ಜಮೀರ್ನ ಅಪ್ಪ ಮುತ್ತ ಬರ್ತಾನ ಅವನ ಗುಜರ್ನ ಬಂದ. ಈಗ ಇವರು ಮುಸಲ್ಮಾನರು ನಮ್ದು ಹೋಗೈತೆ ಬಂದಾರ, ಈಗ ನೋಡಕತ್ತಿರಲ್ಲ, ಅವ್ರದ್ದು ಬೇಕಾದ್ರೆ ಬಿಡ್ಬೋದು, ತೋಡದೆ ಹಮಾರ ಹೈ, ನಮ್ಮದು ಬಿಡುದಿಲ್ಲ ಅವ. ಹಾ ಹುಷಾರಿಲ್ಲ ನೀವು, ನೀವೇನಿದಿರಲ್ಲ ಅವ್ರ ಮುಂದೆ ಚಿಂಚೋಳಿ ಒಳಗೆ ಇವತ್ತು ಮಠಕ್ಕೆ ಬಂದಿದ್ವಿ. ಅಲ್ಲಿ ಗುರುಗಳಿಗೆ ಸೇವೆ ಮಾಡ್ತಿದ್ದ ಒಬ್ಬ ಮುಸ್ಲಿಂ ಸಮಾಜ ಪಾಪ. ಗುರುಗಳು ಏನಂದ್ರು, ಇಲ್ಲೇ ಇಪ್ಪತ್ತು ವರ್ಷ ಬಾರಿ ಕಾಲ ಸೇವೆ ಮಾಡ್ಯಪ್ಪ, ಇಲ್ಲೇ ಒಂದು ಸಣ್ಣ ಜಾಗ ಕೊಡ್ತಿರತ್ತಿದ್ರು ಅಂದ್ರು. ಈಗ ಪಾಪ ಏನ್ ಮಾಡಿದ್ರು ನಮ್ಮಂಗ್ ಹುಚ್ಚು ಮಂದಿ ಅದಕ್ಕೊಂದಲ್ಲಿ ಏನೋ ಕಟ್ಟಿ ಈ ಮೊದಲ ಮಠಕ್ಕಿಂತ ಅದಕ್ಕೆ ನಮಸ್ಕಾರ ಮೊದಲು ಚಾಲು ಮಾಡಿದ್ರು. ನಮಗಂದ್ರು ಬುದ್ಧಿಲ್ಲ. ಮುಂದೆ ಈಗ ಏನಾಗೈತೆ ಅದು ವಕಪ್ ಮಾಡ್ಯಾರ. ಈಗ ಅವ್ರ ಮನೆಯವ್ರ ಕೇಳಿದ್ರೆ ಏನ್ರಿ ಸರ್ಕಾರ ಮಾಡೈತೆ, ನಾ ಏನ್ ಮಾಡ್ತೀವಿ ಅಂತ. ಅದಕ್ಕ ನಾವು ನಮ್ಮ ಮಠ ಮಂದಿರಗಳು ದೇವಸ್ಥಾನ ನೋಡ್ರಿ, ಚಾಲುಕ್ಯರು ಕಟ್ಟಿದ್ದು ಹೊಯ್ಸಳರು ಕಟ್ಟಿದ್ದು ವಕಪ್ ಆಗ್ಯಾವ. ಬಿಜಾಪುರ ಜಿಲ್ಲಾದಾಗ ಪಡಗಾನು ಒಂದು ಊರು. ಈ ದೇಶ ಬರುವೆಲ್ಲ ಧರ್ಮನೇ ಇಟ್ಟಿರ್ಲಿಲ್ಲ ಅವಾಗ ಇರುವಂತ ಊರು ಇವತ್ತು ಹೋಗ್ಯಾವ. ನೀವು ದೊಡ್ಡ ದೊಡ್ಡ ಮಂದಿ ಏನಿದಿರಲ್ಲ, ಶ್ರೀಮಂತರು ದೊಡ್ಡ ದೊಡ್ಡ ಬಂಗಲೆ ಕಟ್ಕೊಂಡು ಅಗದಿ ಐಷಾರಾಮಿ ಮನೆ ಕೊಟ್ಟಿರಲ್ಲ. ಯಾರೇ ಹೋರಾಟ ಮಾಡ್ಲಿ, ಯಾರು ಬೇಕಾದ್ ಮಾಡ್ಲಿ, ನಾವು ನಮ್ಮ ಮಕ್ಕಳು ಅಗದಿ ಚಲೋ ಕಾರ, ಚಲೋ ಬಂಗಲೆ, ಚಲೋ ಬೆಡ್ರೂಮ್ನಾಗ ಎಲ್ಲಿ ಹೋಗ್ತೀವಿ ಗೊತ್ತಿರಲ್ಲ. ನಿಮ್ಮ ಮನಿ ಹೊಡೆದು ತಗೋತಾರೆ ಇನ್ನೊಂದು ಹತ್ತು ವರ್ಷ ಹೋಯ್ತಂದ್ರ. ನೀವು ತಿಳ್ಕೊಂಡ್ರಿ ಮೂವತ್ತೈದು ನಲವತ್ತು ಪರ್ಸೆಂಟ್ ಅವ್ರ ಆದ್ರಂದ್ರ ಯಾವ ಖರ್ಗೆನೂ ಎಮ್ ಎಲ್ ಎ ಆಗುದಿಲ್ಲ, ಮಲ್ಲಿಕಾರ್ಜುನ್ ಖರ್ಗೆನೂ ರಾಷ್ಟ್ರೀಯ ಅಧ್ಯಕ್ಷ ಆಗುದಿಲ್ಲ, ಎಲ್ಲ ಅವರೇ ಇರ್ತಾರೆ. ಮಹಬೂಬ್ ಸಾಬ್ ರಾಷ್ಟ್ರೀಯ ಅಧ್ಯಕ್ಷ, ಮಹಬೂಬ್ ಸಾಬ್ ರಾಷ್ಟ್ರೀಯ. ಪಾಪ ಒಂದು ಗಿಡದ ಕೆಳಗೆ ನಿಂತು ನೋಡ್ತಿದ್ರ ಮಲ್ಲಿಕಾರ್ಜುನ ಖರ್ಗೆ ಎಷ್ಟು ಕೆಟ್ಟ ಅನಿಸ್ತೈತಿ ನೋಡ್ರಿ. ಆದ್ರ ಅವ್ರ ಹೊಟ್ಟೆ ಬೆಳಕುವಂತ ಜ್ಯೇಷ್ಠ ಸುಪುತ್ರ ಶ್ರೀ ಪ್ರಿಯಾಂಕ್ ಖರ್ಗೆ ಸಾಹೇಬ್ರು ಹೇಳ್ತಾರೆ, ಯಾರು ಯಾರವರು? ರಜಾಕರು ಮುಸಲ್ಮಾನರಲ್ಲ ಅಂತ ಅಂತ ಹೇಳ್ತಾರೆ. ನಾ ನಾ ಅವ್ರ ರಾಹುಲ್ ಗಾಂಧಿನೇ ಬಹಳ ಶಾಣೆ ತಿಳ್ಕೊಂಡಿದ್ದೆ. ಈ ಗುಲ್ಬರ್ಗಾದಲ್ಲಿ ಚಿಂತೆ ಐತಲ್ಲ ಭಾಳ. ರಜಾಕ್ರಲ್ಲ, ರಜಾಕ್ರ ಮುಸಲ್ಮಾನರಲ್ಲ, ಏನು ಲಿಂಗಾಯತರ, ಏನ ವಾಲ್ಮೀಕಿ ಸಮಾಜದವ್ರನ್ರಿ ರಮೇಶಣ್ಣ, ಆರ್ಯ ಈಡಿಗ ಸಮಾಜ ಏನ್ರಿ? ನಿಮ್ ತಲೆ ಐತೆ ಏನೈತಿ? ಖರ್ಗೆ ಸಾಹೇಬ್ರ ಹಿಂಗ್ಯಾಕೆ ಹಾದಿ ಬಿಟ್ರಿ ಅತ್ತ. ಈ ಕಡೆ ಅತ್ತಾರ ಗುಲ್ಬರ್ಗ ಕಡೆ ಹದಗೆಟ್ಟು ಹೈದರಾಬಾದ್ ಆಗಿತ್ತು. ನಿಮ್ ತಲೆಯಲ್ಲಿ ಏನ್ ಹದಗೆಟ್ಟು ಹೈದರಾಬಾದ್ ಆಗಿತ್ತಲ್ಲ? ಈಗ ಎತ್ತರ ಏನೈತಿ ಗೊತ್ತಿಲ್ಲ ನೀವು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ನಮ್ಮ ದೇಶದಲ್ಲಿ ಉಳಿಬೇಕಾದ್ರೆ ಬಂಧುಗಳು, ಯಾಕೆ ಇವತ್ತು ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಸಂವಿಧಾನ ಒಪ್ಕೊಂಡಂತ ದಿವಸ ಭಾರತ. ಆ ಪವಿತ್ರವಾದಂತ ಸಂವಿಧಾನ ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತು ಹೇಳಿದ್ರು. ಅವ್ರ ಒಂದು ಪುಸ್ತಕ ಬರ್ದಾರ, ಓದ್ರಿ ನೀವು. ಯಾರು ಓದಿಲ್ಲ ಅಂಬೇಡ್ಕರ್ ಜೀವನ? ಯಾರು ದಲಿತರಷ್ಟೇ ಅಲ್ಲ, ಎಲ್ಲಾ ಜಾತಿಯವರು ಓದ್ಬೇಕು. ಇವತ್ತೇನಾರ ನೀವು ಕರೆ ಪೂಜೆ ಮಾಡ್ಬೇಕಾಗಿದ್ದರೆ ರಾಷ್ಟ್ರ ನಾಯಕರೊಳಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪೂಜೆ ಮಾಡ್ಬೇಕು. ಆ ಪುಣ್ಯಾತ್ಮ ಅವಾಗ ಹೇಳ್ಯಾರ ಹತ್ತೊಂಬತ್ತು ನೂರ ನಲವತ್ತಾರರಾಗ, ಭಾರತ ಪಾಕಿಸ್ತಾನ ಎರಡು ದೇಶ ಮಾಡುವಂತದಕ್ಕೆ ನನ್ನ ವಿರೋಧ ಇದೆ. ಒಂದು ವೇಳೆ ನಿಮ್ಮ ಲಾಭಕ್ಕಾಗಿ ಸ್ವಾರ್ಥಕ್ಕೋಸ್ಕರ ಈ ದೇಶ ಒಡೆಯುವಂತ ಕೆಲಸ ನೀವು ಮಾಡಿದ್ರೆ ಭಾರತದಲ್ಲಿರುವ ಮುಸಲ್ಮಾನರನ್ನ ಪಾಕಿಸ್ತಾನ ಕೊಟ್ಟು ಕಳಿಸ್ರಿ, ಪಾಕಿಸ್ತಾನದಲ್ಲಿರುವಂತ ಹಿಂದೂ ದಲಿತರು ಎಲ್ಲರನ್ನ ಭಾರತಕ್ಕೆ ಬರ್ರಿ ಅನ್ನೋಂಥ ಮಾತು ಯಾರು ಹೇಳ್ಯಾರಪ್ಪ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅದಾರ. ಬಸನಗೌಡ ಅಲ್ಲ, ನರೇಂದ್ರ ಮೋದಿ ಅಲ್ಲ, ಅಟಲ್ ಬಿಹಾರಿ ವಾಜಪೇಯಿ ಅಲ್ಲ. ಬಂಧುಗಳೇ, ಎಷ್ಟು ಅವ್ರಿಗೆ ಮುಂದಿನ.